ಇದೊಂದು ಖುಷಿಯ ಅವಕಾಶ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡೋಕ್ಕಾಗಿದೆ ಅಂತಿರುವುದು. ಏನು ಪತ್ರಿಕಾ ದಿನಾಚರಣೆ ಕುಂದಾಪುರದಲ್ಲಿ ಕುಂದಾಪುರ ತಾಲೂಕು ಕಾರ್ಯನಿರತರ ಪತ್ರಕರ್ತರ ಸಂಘ ಮಾಡ್ತಿದ್ದಾರೆ. ಇದೊಂದು ಇನಾಗ್ರೇಟ್ ಮಾಡೋಕ್ಕೆ ಸಿಕ್ಕಿದ್ದು ನನ್ನದೊಂದು ಅದೃಷ್ಟ ಅಥವಾ ಒಂದು ಒಳ್ಳೆಯ ಅವಕಾಶ ಅಂತ ನಾನು ಬಯಸ್ತೇನೆ. ನಾನು ನನ್ನ ಒಫಿಷಿಯಲ್ ಲೈಫ್ ಏನು ಕುಂದಾಪುರದಲ್ಲಿ ASP ಆಗಿ ಶುರು ಮಾಡಿದ್ದೇನೆ. ಪೊಲೀಸಿಂಗ್ ಮೋರ್ ಆರ್ ಲೆಸ್ ಹೆಂಗೆ ಪೊಲೀಸಿಂಗ್ ಮಾಡಬೇಕು ಅಂತ ಕಲ್ತಿದ್ದು, ಸಾರ್ವಜನಿಕರೊಟ್ಟಿಗೆ ಹೆಂಗೆ ಒಡನಾಟ ಇಟ್ಕೋಬೇಕು ಅಂಥದ್ದು ಇವೆಲ್ಲ ಇಲ್ಲೇ ಕುಂದಾಪುರದಲ್ಲೇ ಕಲ್ತಿದ್ದು. ಹಾಗಾಗಿ ಮುಂಚೆ ಹೇಳಿದಾಗ ನನಗೆ ತುಂಬ ಅಟ್ಯಾಚ್ಮೆಂಟ್ ಇರುವ ಜಾಗ ಕುಂದಾಪುರ. ಮುಂಚೆ ಒಂದು ವೇದಿಕೆ ಮೇಲೆ ಹೇಳಿದಾಗ ಕುಂದಾಪುರ ಜನತೆ ಎಷ್ಟು ಬೈ ಹಾರ್ಟ್ ಒಳ್ಳೆಯವರಿದ್ದಾರೆ ಅಂತ ಎಷ್ಟು ಹೇಳಿದ್ರು ಸಾಕಾಗಲ್ಲ. ಏನಾವುದೊಂದು ಕ್ಲಿಷ್ಟಕರವಾದ ಸಂದರ್ಭ ಬಂದರೆ ನಮ್ಮೊಟ್ಟಿಗೆ ನಿಲ್ತಾರೆ. ಏನಾವುದು ಇಲಾಖೆಗೆ ಸಮಸ್ಯೆ ಆದರೂ, ಪೊಲೀಸ್ ಇಲಾಖೆಗೆ ಸಮಸ್ಯೆ ಆದರೂ ನಮ್ಮೊಟ್ಟಿಗೆ ನಿಲ್ತಾರೆ. ಅದೇ ರೀತಿ ಕುಂದಾಪುರದಲ್ಲಿರುವಂತಹ ಎಲ್ಲ ಪತ್ರಕರ್ತ ಮಿತ್ರರು ಸಹ ಕುಂದಾಪುರ ಜನತೆ ಹಾಗೆ ಪೊಲೀಸ್ ಇಲಾಖೆಯೊಟ್ಟಿಗೆ ಏನು ಒಳ್ಳೆಯ ಕೆಲಸ ಮಾಡಿದ್ರು ನಮ್ಮೊಟ್ಟಿಗೆ ನಿಲ್ತೀವಿ. ಅದಕ್ಕಿಂತ ಹೆಚ್ಚಾಗಿ ನಾನು ನೋಡಿದ ಹಾಗೆ ಒಂದು ತಪ್ಪು ಮಾಡಿದರೆ ಇಲಾಖೆಯಿಂದ ಆಗಲಿ ಏನಾವುದು ಲೋಪದೋಷಗಳಿದ್ದರೆ ಧೈರ್ಯವಾಗಿ ಅದನ್ನು ಬರೆಯುವಂತಹ ಅಥವಾ ತೋರಿಸುವಂತಹ ಪತ್ರಕರ್ತರಿರುವಂಥ ಒಂದು ಜಾಗ ಕುಂದಾಪುರ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇದು ನಮಗೆ ತುಂಬ ಇಂಪಾರ್ಟೆಂಟ್ ಇದೆ. ನಮ್ಮ ಬಗ್ಗೆ ಒಳ್ಳೇದು ಮಾತ್ರ ಬರೆದ್ರೆ ನಾವು ಕೆಲಸದಲ್ಲಿ ರಿಲ್ಯಾಕ್ಸ್ ಆಗಿರ್ತೀವಿ. ನಮ್ಮ ಬಗ್ಗೆ ಕ್ರಿಟಿಕಲ್ ಆಗಿ ಕೆಲವೊಂದು ವಿಷಯಗಳು ಎಲ್ಲಿ ಲೋಪಗಳು ಬರ್ತದೆ ಅದರ ಬಗ್ಗೆ ಬರೆದಾಗ ಮಾತ್ರ ನಾವು ಆ ಸುಧಾರಣೆಗಳನ್ನು ಮಾಡ್ಸೋಕ್ಕಾಗ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ನೋಡಿದರೆ ಪ್ರೆಸ್ ಏನು ಹೇಳ್ತೀವಿ, ಪೊಲೀಸ್ ಇಲಾಖೆ ಅಥವಾ ನಮ್ಮ ಸರ್ಕಾರದ ಕಣ್ಣು ಹಾಗೂ ಕಿವಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಕೆಲವೊಂದು ವಿಷಯಗಳು, ಕೆಲವೊಂದು ವಿಚಾರಧಾರೆಗಳು ಇವೆಲ್ಲ ತರಬೇಕಾದ್ರೆ ನೀವು ನಿಮ್ಮ ಮಾಧ್ಯಮಗಳಲ್ಲಿ, ಪತ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಪ್ರಸ್ತಾವಿಸಿದರೆ ಮಾತ್ರ ನಮ್ಮ ಗಮನಕ್ಕೆ ಬರುವಂಥದ್ದು ಸುಮಾರು ವಿಷಯಗಳು. ಆ ರೀತಿಯಲ್ಲಿ ಮಾಡಿದರೆ ಮಾತ್ರ ನಮಗೆ ಎಲ್ಲ ಸಾರ್ವಜನಿಕರಿಗೂ ನ್ಯಾಯ ಕೊಡಿಸೋಕ್ಕಾಗೋದು ಅಂತ ನಾನು ಅರ್ಥ ಮಾಡ್ಕೊಳ್ತೇನೆ. ನಮ್ಮದೇ ಇವರು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನಮ್ಮ ಗುರುಗಳಾಗಿರುವಂತಹ ಮಧುಕರ್ ಶೆಟ್ಟಿ ಸರ್ ಅವರ ತಂದೆ ಇದೇ ರೀತಿ ವಡ್ಡರ್ಸೆ ರಘುರಾಮ್ ಶೆಟ್ಟರು ಮಾಧ್ಯಮ ಫೀಲ್ಡಲ್ಲಿ ವರ್ಕ್ ಮಾಡಿ ಅವರದ್ದು ಆದರ್ಶಗಳನ್ನು ನೋಡಿ ಕಲ್ತ್ಕೊಂಡು ಆ ರೀತಿಯಲ್ಲಿ ಒಂದು ಒಳ್ಳೆಯ ಪೊಲೀಸ್ ಆಫೀಸರಾಗಿ ಅವರ ಜೀವನವನ್ನು ಬದುಕಿದ್ದವರು ನಮ್ಮ ಮಧುಕರ್ ಶೆಟ್ಟಿ ಸರು. ಅದೇ ರೀತಿಯಲ್ಲಿ ಆ ಆದರ್ಶಗಳನ್ನು ಎಲ್ಲ IPS ಆಫೀಸರ್ಸಿಗೆ ತರಬೇಕು, ಆಫೀಸರ್ಸ್ಗೂ ಆ ಪಾಠಗಳನ್ನು ಕಲಿಸಬೇಕು ಅಂತ ಆಸೆ ಇದ್ದವರವರು. ಸೊ ಆ ರೀತಿಯಲ್ಲಿ ಮಾಧ್ಯಮ ಹಾಗೂ ಪೊಲೀಸ್ ಇಲಾಖೆ ಮಧ್ಯದಲ್ಲಿರುವಂಥ ಏನೋ ಒಂದು ನಂಟಿದೆ, ಅದು ತುಂಬ ಅಗಾಧವಿದೆ, ಡೀಪ್ ಇದೆ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಮತ್ತು ಒಂದು ಆರ್ಟಿಕಲ್ ಅಥವಾ ಒಂದು ನ್ಯೂಸ್ ಅಥವಾ ಒಂದು ಫೋಟೋಗೆ ಎಷ್ಟು ಇಂಪ್ಯಾಕ್ಟ್ ಇರ್ತದೆ ಅಂತ ನಾವು ಎಷ್ಟು ಉದಾಹರಣೆ ಹೇಳಿ ಹೇಳಿದ್ರೂ ಸಾಕಾಗಲ್ಲ. ಸುಡಾನಲ್ಲಿ ಒಂದು ಸರ್ತಿ ಫ್ಯಾಮಿನ್ ಆಗಿದ್ದ ಟೈಮಲ್ಲಿ ಕೆವಿನ್ ಕಾರ್ಟರ್ ಅಂತ ಹೇಳಿ ಒಬ್ಬ ಫೋಟೋಗ್ರಫರು ಒಂದು ವಲ್ಚರನ್ನು ಒಂದು ತುಂಬ ಹಸಿವಲ್ಲಿ ಒಂದು ಮಗು ವಲ್ಚರ್ ಹತ್ರ ವೆಯ್ಟ್ ಮಾಡ್ತಿದೆ, ಆ ಮಗು ಸತ್ತು ಹೋದರೆ ವಲ್ಚರ್ ಅದು ತಿನ್ನಕ್ಕೆ ಅಂತ ಹೇಳಿ, ಮಗುವನ್ನು ತಿನ್ನಕ್ಕೆ ಅಂತ ಹೇಳಿ. ಆ ಫೋಟೋಗೆ ಪುಲಿಟ್ಸರ್ ಅವಾರ್ಡ್ ಸಿಕ್ಕಿದೆ. ಆದರೆ ಆ ಮಗುವನ್ನು ಬಚಾವ್ ಮಾಡೋಕ್ಕಾಗಲಿಲ್ಲ ಅಥವಾ ಬೇರೆ ಏನಾದರೂ ಮಾಡಬಹುದಿತ್ತೋ ಏನೋ ಅವರ ಯೋಚನೆ ಗೊತ್ತಿಲ್ಲ. ಸುಮಾರು ತಿಂಗಳ ನಂತರ ಅವರು ಕೆವಿನ್ ಕಾರ್ಟರ್ ಅಂತವರು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಗಿಲ್ಟ್ ಫೀಲಿಂಗ್ ತಡ್ಕೊಳ್ಳೋಕ್ಕಾಗದೆ. ಆದರೆ ಆ ಫೋಟೋ ಇಡೀ ಪ್ರಪಂಚಕ್ಕೆ ಆಫ್ರಿಕನ್ ಭೂಖಂಡದಲ್ಲಿ ಆಗ್ತಾ ಇರುವಂತಹ ಏನು ಹಂಗರ್ ಸಮಸ್ಯೆ ಇದೆ ಅದರ ಬಗ್ಗೆ ಕಣ್ಣು ಓಪನ್ ಮಾಡಿದ್ದಾರೆ. ಅದೇ ರೀತಿ ಇತ್ತೀಚೆಗೆ ಕೆಲ ವರ್ಷಗಳ ಮುಂಚೆ ಟರ್ಕಿಯಿಂದ ರೆಫ್ಯೂಜಿಯಾಗಿ ಬರಲಿಕ್ಕೆ ಪ್ರಯತ್ನ ಮಾಡಿದ ಐಲಾನ್ ಕುರ್ದಿ ಅಂತೇಳಿ, ಸಿರಿಯಾದಿಂದ ಐಲಾನ್ ಕುರ್ದಿ ಅಂತ ಹೇಳಿ ಒಬ್ಬ 2 ವಯಸ್ಸು ಹುಡುಗ ಅವರ ಫ್ಯಾಮಿಲಿ ಒಟ್ಟಿಗೆ ಡೇಂಜರಸ್ ಆಗಿ ಬೋಟಲ್ಲಿ ಟ್ರಾವೆಲ್ ಮಾಡಿ ಮೆಡಿಟ್ರೇನಿಯನ್ ಸೀಯಲ್ಲಿ ಮುಳುಗಿ ಹೋಗಿ ಆ ಮಗುದು ಡೆಡ್ ಬಾಡಿ ಬೀಚ್ ಸೈಡಲ್ಲಿ ಬಂದಿರ್ತದೆ. ಆ ಫೋಟೋ ಇಡೀ ಪ್ರಪಂಚವನ್ನು ಶೇಕ್ ಮಾಡಿದೆ. ಯಾಕೆಂದರೆ ಇಲ್ಲಿಗಲ್ ಇಮ್ಮಿಗ್ರೇಷನ್ ಬಗ್ಗೆ, ಅಕ್ರಮವಾಗಿ ಬರುವಂಥದ್ದು ಬಗ್ಗೆ ಜನರೆಲ್ಲರೂ ಇದೊಂದು ಅಕ್ರಮ ಕೆಲಸ ಅಂತ ಯೋಚನೆ ಮಾಡ್ತಿರುವಂಥವ್ರು ಆ ಫೋಟೋ ನೋಡಿದಾಗ ಅವರು ಅವರ ಹೊಟ್ಟೆಪಾಡಿಗೆ ಅಥವಾ ಬದುಕಲಿಕ್ಕೋಸ್ಕರ ಯುದ್ಧ ಇರುವಂಥ ಜಾಗಗಳಿಂದ ಬೇರೆ ಬೇರೆ ಜಾಗಗಳಿಗೆ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ ಪ್ರಪಂಚಕ್ಕೆ ಅಥವಾ ಲೋಕಕ್ಕೆ ಆ ಒಂದು ಪರ್ಸ್ಪೆಕ್ಟಿವ್ ತಂದಿರೋದು ಆ ಒಂದು ಫೋಟೋ. ಅದಾದ ಮೇಲೆ ಸುಮಾರು ಯುರೋಪಿಯನ್ ಕಂಟ್ರೀಸ್ ರೆಫ್ಯೂಜೀಸಿಗೆ ಆಕ್ಸೆಪ್ಟ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಈ ಒಂದು ಪಿಕ್ಚರಿಂದ. ಹಾಗಾಗಿ ಒಂದೊಂದು ಪಿಕ್ಚರ್ಗಳು, ಒಂದೊಂದು ಸ್ಟೋರಿಗಳು ಎಷ್ಟು ಇಂಪ್ಯಾಕ್ಟ್ ನಮ್ಮ ಅಡ್ಮಿನಿಸ್ಟ್ರೇಟರ್ಸ್ ಮೇಲೆ ಆಗಲಿ, ಪೊಲೀಸರ ಮೇಲೆ ಆಗಲಿ, ಸರ್ಕಾರ ಮೇಲೆ ಆಗಲಿ, ಸಾರ್ವಜನಿಕರ ಮೇಲೆ ಆಗಲಿ ಇದೆ ಅಂತ ಪ್ರತಿಯೊಬ್ಬರು ಮಾಧ್ಯಮ ಪ್ರವರ್ತಕರು ಅರ್ಥ ಮಾಡ್ಕೋಬೇಕಾಗಿರೋ ವಿಷಯ ನಿಮ್ಗೆ ಗೊತ್ತಿರ್ತದೆ. ಹಾಗಾಗಿ ನೀವು ಬರೆಯುವಂತಹ ಪ್ರತಿಯೊಂದು ಪದಗಳಿಗೂ, ನೀವು ತೋರಿಸುವಂಥ ಪ್ರತಿಯೊಂದು ವಿಷುವಲ್ಸ್ಗೂ ತುಂಬ ಇಂಪ್ಯಾಕ್ಟ್ ಇದೆ. ಹಾಗಾಗಿ ಆ ಕೆಲಸವನ್ನು, ಏನು ಮಾಧ್ಯಮ ಧರ್ಮ ಇದೆ, ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ ನೀವು ಮುಂದುವರಿಬೇಕು ಅಂತ ನಾನು ಪ್ರಾರ್ಥಿಸ್ತೀನಿ. ಯಾಕೆಂದರೆ ಮಾಧ್ಯಮ ಧರ್ಮ ಅಂತ ಹೇಳಿದರೆ ಮುಂಚೆ Press Council of India chairman ಆಗಿ ಮಾರ್ಕಂಡೇಯ ಕಟ್ಜು ಅಂತಿದ್ದವರು ಪ್ರೆಸ್ ಸೆನ್ಸರ್ಶಿಪ್ ತರಬೇಕು, ಪ್ರೆಸ್ ಕಂಟ್ರೋಲ್ ಮಾಡಬೇಕು ಅಂತೆಲ್ಲ ಡಿಸ್ಕಷನ್ ಬಂದಾಗ ಫೈನಲಿ ಕನ್ಕ್ಲೂಷನ್ ಏನಾಗಿದೆ ಅಂತ ಹೇಳಿದರೆ, media censorship should be self censorship. ಅವರವರಾಗೇ censorship ಮಾಡಬೇಕಾಗ್ತದೆ. ಏನು ಬರೆಯಬಹುದು, ಏನು ಬರೆಯಬಾರ್ದು, ಏನು ತೋರಿಸ್ಬೋದು, ಏನು ತೋರಿಸ್ಬಾರ್ದು. ಕಾನೂನು ಚೌಕಟ್ಟಿನೊಳಗಡೆ ಇರುವಂಥದ್ದು ಒಂದು ವಿಷಯ. ಆದರೆ ಸಾವಿರಾರು ಲಕ್ಷ ಕಟ್ಟಲೆ ಜನ TV, news paper ಇದೆಲ್ಲ ನೋಡಿಕೊಂಡು ಅಭಿಪ್ರಾಯವನ್ನು ಫಾರ್ಮ್ ಮಾಡುವಂಥದ್ದು ನಿಮ್ಮದು ಪದಗಳಿಂದ, ನೀವು ಬರೆಯುವಂಥ ವಾಕ್ಯಗಳಿಂದ ಅಥವಾ ನೀವು ತೋರಿಸುವಂಥ ವಿಷುವಲ್ಸಿಂದ ಸಾರ್ವಜನಿಕರು ಒಂದೊಂದು ವಿಷಯಗಳ ಬಗ್ಗೆ ಅಭಿಪ್ರಾಯ ಪಡ್ಕೊಳ್ತಾರೆ. ಹಾಗಾಗಿ ದೇಶ ಏನು ಕಾನ್ಸ್ಟಿಟ್ಯೂಷನಲ್ಲಿ socialist, sovereign socialist, secular democratic republic ಅಂತ ಹೇಳ್ತಾರೆ. ಈ ಮೌಲ್ಯಗಳನ್ನು ಮುಂದುವರಿಸಬೇಕಾದ್ರೆ, ಎಲ್ಲ ಜನರು ಆಕ್ಸೆಪ್ಟ್ ಮಾಡಬೇಕಾದ್ರೆ ನಮ್ಮ ಮೀಡಿಯಾ ರಿಪೋರ್ಟಿಂಗು ಸಹ ಅದೇ ರೀತಿಯಲ್ಲಿ ಆಗಬೇಕು ಅಂಥದ್ದು ಎಲ್ಲರದು ಆಸೆ, ಎಲ್ಲರದು ಪ್ರತೀಕ್ಷೆ.
ನಿಜವಾಗಿಯೂ ಬಹಳ ಸಂತೋಷವಾಗ್ತದೆ. ಯಾಕಂತ ಹೇಳಿದರೆ, ಪತ್ರಿಕಾ ದಿನಾಚರಣೆ, ಅದರಲ್ಲಿಯೂ ವರದಿಗಾರರು, ಪತ್ರಿಕೆಯ ಕಾರ್ಯಕರ್ತರು ಅವರೆಲ್ಲ ಒಟ್ಟಿನಿಂದ ಆಯೋಜಿಸಿದಂಥ ಈ ಒಂದು ಕಾರ್ಯಕ್ರಮ ನಿಜವಾಗಿಯೂ ಪತ್ರಕರ್ತರು ಅವರ ಜವಾಬ್ದಾರಿ, ಅವರು ಯಾವ ರೀತಿ ಸಮಾಜಕ್ಕೆ ತಮ್ಮ ಕೊಡುಗೆಯನ್ನು ಕೊಡ್ತಾರೆ ಅಂತ ಹೇಳುವುದು ನಾವು ಹೆಚ್ಚಾಗಿ ಇವತ್ತು ತಿಳಿದುಕೊಳ್ಬೇಕಾದಂಥ ಒಂದು ಸಂಗತಿ. ಈಗ ತಾನೇ ನಮ್ಮ SP ಅವರು ಮಾತಾಡುವಾಗ ಹೇಳಿದರು, ಪತ್ರಕರ್ತರ ಮೇಲೆ ಇಡೀ ಸಮಾಜದ ಜವಾಬ್ದಾರಿ ಇದೆ. ಪತ್ರಕರ್ತರು ಸಮಾಜವನ್ನು ತಿದ್ದಿ ತೀಡುವ ಒಂದು ವ್ಯವಸ್ಥೆಯ ಚುಕ್ಕಾಣಿ ಹಿಡಿದಂತೆ ಅಂತ ನಾವೆಲ್ಲರೂ ಎಣಿಸಿದ್ದೇವೆ. ಅವರಿಗೆ ಅಷ್ಟೇ ಜವಾಬ್ದಾರಿ ಸಹ ಇರ್ತದೆ. ಯಾಕಂತ ಹೇಳಿದರೆ, ತಮ್ಮ ವರದಿಯಲ್ಲಿ ಏನು ಜನರಿಗೆ ಸಂದೇಶ ನಾವು ಕಳಿಸ್ತೇವೋ ಅದು ಜನರ ಬೆಳವಣಿಗೆಗೆ, ಜನರ ದೇಶದ ಅಭಿವೃದ್ಧಿಗೆ, ಊರಿನ ಅಭಿವೃದ್ಧಿಗೆ ಪೂರಕವಾಗಿರಬೇಕು. ಎಷ್ಟೋ ಕಡೆ ನಾವು ನೋಡ್ತಾ ಇದ್ದೇವೆ, ವಸ್ತುನಿಷ್ಠ ಒಂದು ವರದಿ ಬಾರದೇ ಇದ್ದರೆ ಅದರಿಂದ ಎಷ್ಟು ಅನಾಹುತ ಆಗ್ತದೆ ಅಂತ ಹೇಳುವುದನ್ನು ನಾವು ಕಂಡುಕೊಂಡಿದ್ದೇವೆ. ಅದಕ್ಕೋಸ್ಕರ ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿ ಅರಿತು ಆ ಒಂದು ವರದಿ ನೀಡಿದಲ್ಲಿ ಖಂಡಿತ ಇಡೀ ಸಮಾಜ ಒಂದು ಒಳ್ಳೆಯ ರೀತಿಯಲ್ಲಿ ಹೋಗಲಿಕ್ಕೆ ಸಾಧ್ಯ ಉಂಟು. ಅದು ಪತ್ರಕರ್ತರು ಒಂದು ಸಮಾಜದ ಕಿವಿ ಮತ್ತು ಕಣ್ಣು ಅಂತ ಅದಕ್ಕಾಗಿ ಹೇಳ್ತಾ ಇರುವುದು. ಖಂಡಿತ ಅದೆಲ್ಲ ಜವಾಬ್ದಾರಿ ನಮ್ಮ ಪತ್ರಕರ್ತರು ನಿಭಾಯಿಸಬೇಕಾಗ್ತದೆ. ಅದೆಷ್ಟೋ ಸಾರಿ ನಾವು ನೋಡ್ತೇವೆ, ಪತ್ರಕರ್ತರು ಕೆಲವು ಬಾರಿ ಅವರ ವರದಿಯಲ್ಲಿ ಏನಾದರೂ ಯಾವುದಾದ್ರು ಒಂದು ಸೈಡ್ ಹೋದದ್ದಿದ್ದರೆ ಆವಾಗ ಅಲ್ಲಿ ಇನ್ನೊಂದು ಅಭಿಯಾನ ಪ್ರಾರಂಭವಾಗ್ತದೆ. ಖಂಡಿತ ಒಂದು ಸಮಾಜದ ಕಣ್ ತೆರೆಸುವಂಥ ಕೆಲಸವನ್ನು ಮಾತ್ರ ಮಾಧ್ಯಮ ಮಿತ್ರರು ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಈ ಒಂದು ದಿನಾಚರಣೆ ಅತ್ಯಂತ ಮಹತ್ವವಾದದ್ದು. ಮತ್ತು ಎಲ್ಲರೂ ತಮ್ಮ ತಮ್ಮ ಪತ್ರಿಕಾ ಧರ್ಮದ ಒಂದು ವ್ಯವಸ್ಥೆಯಡಿ ಒಳ್ಳೆಯ ವಿಚಾರಗಳು, ಒಳ್ಳೆಯ ಸಂದೇಶಗಳನ್ನು ಜನರಿಗೆ ಕೊಟ್ಟಾಗ ಜನರು ಖಂಡಿತ ಅದನ್ನು ಸ್ವಾಗತಿಸ್ತಾರೆ. ಅದಲ್ಲದೆ ನಮ್ಮ ಕುಂದಾಪುರ ಸೈಡಿನಲ್ಲಿ ಸಾಕಷ್ಟು ಬೇರೆ ಎಲ್ಲ ಕಡೆಗಿಂತ ಇಲ್ಲಿ ಪತ್ರಿಕಾ ಮಿತ್ರರು ಜಾಸ್ತಿ ಇದ್ದಾರೆ, ಪತ್ರಿಕೆಗಳು ಜಾಸ್ತಿ ಇದ್ದಾವೆ. ಖಂಡಿತ ಅದನ್ನೆಲ್ಲ ಉಪಯೋಗಿಸಿಕೊಂಡು ಸಮಾಜಕ್ಕೆ ಒಳ್ಳೆಯ ಒಂದು ಸ್ಫೂರ್ತಿ ಕೊಡುವಂತಹ, ಸಮಾಜದ ಅಭಿವೃದ್ಧಿಗೆ ಕಾರಣಕರ್ತರಾಗುವಂತಹ ಒಂದು ಎಲ್ಲ ವಿಷಯಗಳು ಮೂಡಿ ಬಂದಾವಾಗ ಆ ಪತ್ರಕರ್ತರು ನಿಜವಾಗಿಯೂ ಪ್ರಶಂಸನೆಗೆ ಪಾತ್ರರಾಗ್ತಾರೆ. ಈಗ ತಾನೇ ಸರ್ ನೆನಪು ಮಾಡಿದರು, ನಮ್ಮ ವಡ್ಡರ್ಸೆ ರಘುರಾಮ್ ಶೆಟ್ಟರು ಮುಂಗಾರು ಪೇಪರಿನವರು. ಅವರು ಹಾಗೆ ಆ ಪೇಪರ್ ಜಾಸ್ತಿ ವರ್ಷ ಇಲ್ಲದೆ ಇದ್ದರೂ ಸಹ ಖಂಡಿತ ಸಮಾಜದ ಕಣ್ತೆರೆಸುವಂಥ ಕೆಲಸ ಮಾಡ್ತಿತ್ತು. ಅದೇ ರೀತಿ ಎಲ್ಲ ಹೆಚ್ಚಿನ ಪೇಪರ್ ಈಗ ಸಾಧಾರಣ ಒಳ್ಳೆಯ ಕೆಲಸ ಮಾಡ್ತಾ ಇದೆ. ಆದರೂ ಇನ್ನೂ ಜನರ ಯಾವುದೇ ಒಂದು ಜನರ ಒಂದು ಅಭಿರುಚಿಗೆ ತಕ್ಕಂತೆ ಯಾವ ರೀತಿ ಜನ ನಡ್ಕೊಳ್ಬೇಕು, ಯಾವ ರೀತಿ ನಮ್ಮ ಪತ್ರಿಕಾ ವರದಿಯಿಂದ ಜನರಿಗೆ ಇಂಪ್ಯಾಕ್ಟ್ ಆಗ್ತದೆ ಅಂತ ಹೇಳೋದನ್ನು ತಿಳಿದುಕೊಂಡು ಖಂಡಿತ ಪತ್ರಕರ್ತರು ವರದಿ ಮಾಡಿದವಾಗ ಖಂಡಿತ ಈ ಒಂದು ವ್ಯವಸ್ಥೆ ಖಂಡಿತ ಭಾಳ ಒಳ್ಳೆಯ ರೀತಿಯಲ್ಲಿ ನಡೀಲಿಕ್ಕಿದೆ. ಇವತ್ತು ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಡೈರಿಯನ್ನು ಅವರು ಬಿಡುಗಡೆ ಮಾಡಿದ್ದೀರಿ. ಖಂಡಿತ ಇದು ಜನರಿಗೆ, ಸಾರ್ವಜನಿಕರಿಗೆ ತುಂಬ ಅನುಕೂಲವಾಗ್ತದೆ. ಯಾಕಂತೇಳಿದರೆ ಎಲ್ಲರ ಒಂದು ಅಡ್ರೆಸ್ ಇರ್ಬೋದು, ಎಲ್ಲರ ಒಂದು ಫೋನ್ ನಂಬರ್ ಇರ್ಬೋದು, ಎಲ್ಲರದ್ದು ಇರುವುದಿಲ್ಲ. ಇದು ಯಾರನ್ನಾರು ಸಂಪರ್ಕ ಮಾಡಬೇಕಾದ್ರೆ ಭಾಳ ಅನುಕೂಲವಾಗ್ತದೆ ಅಂತ, ಭಾಳ ಒಳ್ಳೆಯದಾಗ್ತದೆ. ಅದಕ್ಕೋಸ್ಕರ ಈ ಒಂದು ಡೈರಿ ಉದ್ಘಾಟನೆ ಮಾಡಿದ್ದೀರಿ. ಅದಲ್ಲದೆ ಮೊನ್ನೆ ಈ ಇನ್ವಿಟೇಷನ್ ಕೊಡಲಿಕ್ಕೆ ಬಂದವಾಗ ಹೇಳಿದರು, ನಾವು ಪತ್ರಕರ್ತರು ಸಾಕಷ್ಟು ಜನ ಇದ್ದೇವೆ, ನಮಗೆ ಇಲ್ಲಿವರೆಗೆ ಒಂದು ಕುಳಿತುಕೊಳ್ಳಿಕ್ಕೆ ವ್ಯವಸ್ಥೆ ಇಲ್ಲ, ನಾವು ಸ್ವಂತ ಕಟ್ಟಡ ಒಂದು ಮಾಡಬೇಕಂಥೇಳಿ ಉಂಟು, ಅದಕ್ಕೆ ವ್ಯವಸ್ಥೆ ಇಲ್ಲ, ಖಂಡಿತ ಎಲ್ಲರೂ ಸಹಕಾರ ನೀಡಿದರೆ ನಾವು ಮಾಡ್ತೇವೆ ಅಂತೇಳಿ ಹೇಳಿದರು. ಖಂಡಿತ ನೀವು ಅಂಥ ಒಂದು ವ್ಯವಸ್ಥೆ ಮಾಡೋದಿದ್ದರೆ ನಮ್ಮ ಗೀತಾನಂದ ಫೌಂಡೇಶನ್ ವತಿಯಿಂದ ಸಾಕಷ್ಟು ನಮ್ಮ ಕೈಲಾದಷ್ಟು ಸಹಕಾರ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ನಿಮ್ಮ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಲಿ. ನೀವು ಏನು ಯೋಜನೆಗಳನ್ನು ಹಾಕ್ಕೊಳ್ತೀರೋ ಅದು ಖಂಡಿತ ಯಶಸ್ವಿ ಆಗಲಿ ಅಂತ ಹಾರೈಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ.